ಸ್ನೇಹಿತರೆ, ಈಗ ಮೈಸೂರು ಜಯನಗರದಲ್ಲಿ ಅನು ಫ್ಯಾಬ್ರಿಕೇಶನ್ ಹತ್ರ ಆ ಮಾಲೀಕರಾದ ಹನುಮಂತ್ ಹನುಮಂತವ್ರ ಹತ್ರ ಇದ್ದೀವಿ.
ಹನುಮಂತ
ಈಗ ಅವರು ಭಾಳ ವಿಭಿನ್ನವಾಗಿ ಒಂದು ದ್ವಿಚಕ್ರ ವಾಹನಗಳಿಗಾಗಲಿ, ಟ್ರ್ಯಾಕ್ಟರ್ಗಳಿಗಾಗಲಿ, ಅಥವಾ ಎತ್ತಿನ ಗಾಡಿಗಳಿಗಾಗಲಿ, ಸಿಂಗಲ್ ಒಂಟಿ ಎತ್ತಿನ ಗಾಡಿಗಳಾಗಲಿ, ಕುದುರೆಗಳಿಗೆ ಸಂಬಂಧಪಟ್ಟಂಗೆ ಭಾಳ ವಿಭಿನ್ನವಾಗಿ ಒಂದು ಗಾಡಿಗಳನ್ನು, ಒಂದು ಫಾಸ್ಟ್ ಮೂವಿಂಗ್ ಗಾಡಿಗಳನ್ನು, ಫಾಸ್ಟ್ ಫಾಸ್ಟ್ ಫುಡ್ಗಳಿಗೆ ಸಂಬಂಧಪಟ್ಟಂಗೆ ಭಾಳ ವಿಭಿನ್ನವಾಗಿ ಮಾಡ್ತಾರೆ.
ಫಾಸ್ಟ್ ಫುಡ್ ಗಾಡಿಗಳು ಮತ್ತು ಫಾಸ್ಟ್ ಫುಡ್ ಗಾಡಿಗಳು ಫಾಸ್ಟ್
ಅವರು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದಾರೆ ಅನ್ನೋದನ್ನ ಬನ್ನಿ ಕೇಳಿ ಬರೋಣ ನಾವೇ.
ಸರ್ ನಮಸ್ಕಾರ ಸರ್, ಹನುಮಂತು ಅಂತ ಅನು ಫ್ಯಾಬ್ರಿಕೇಶನು, ಜಯನಗರ, ಮೈಸೂರು. ನೋಡಿ ಸರ್, ಇದು ನನ್ನದೇ ಆದಂಥ ಕಂಪ್ನಿನಲ್ಲಿ ಎ ಟು ಝೆಡ್ ನಿಮ್ಗೆ ಏನು ಬೇಕು ಎಲ್ಲ ಥರ ವರ್ಕು ಮಾಡ್ತೀವಿ ಸರ್. ಒಂದು ಫಾಸ್ಟ್ ಫುಡ್ ಗಾಡಿ ಆಗ್ಬೋದು, ಒಂದು ಬೈಕ್ ಟ್ರಾಲಿ ಆಗ್ಬೋದು, ಒಂದು ಗಣಪತಿ ವಿಸರ್ಜನೆ ಗಾಡಿ ಆಗ್ಬೋದು, ಮತ್ತು ಎ ಟು ಝೆಡ್ ಒಂದು ಸ್ಟವ್ ಆಗಲಿ, ಒಂದು ಗೇಟ್ ಆಗಲಿ, ಒಂದು ವಿಂಡೋಸ್ ಆಗಲಿ, A to Z truss work ಆಗಲಿ.
sir, ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ ಸರ್? ಎಷ್ಟು ವರ್ಷ?
ಸರ್, ನಾನು ಒಂದು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್.
ಅಂದರೆ ಇದು ನಿಮ್ಮ ತಂದೆಯವರ ಇಂದ ಕಲಿತ ಕಲೆನ ನೀವು ಸ್ವಂತ?
ಇಲ್ಲ ಸರ್, ನಾನೇ ಓನಾಗಿ ಮ್ಯಾನುಫ್ಯಾಕ್ಚರ್ ಮಾಡಿ ನಾನೇ ನಾನು ಕಂಪ್ನಿ ಶುರು ಮಾಡಿ ನನ್ನ ಒಂದು ಇದರಲ್ಲಿ ಬೇಸಿಸಲ್ಲಿ ಮಾಡ್ತಾ ಇರೋದು ಸರ್.
ಅಲ್ಲ, ನಿಮಗೆ ಈ ರೀತಿ ಹೊಸದಾಗಿ ಒಂದು ಭಾಳ ವಿಭಿನ್ನವಾಗಿ ಮಾಡಬೇಕು ಅಂತ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಸ್ಟಾರ್ಟಿಂಗು?
ಸರ್, ನಾನು ಇದಕ್ಕೆ ಇದಕ್ಕೆ ಮೊದಲು ಒಂದು ಹದಿನೈದು ವರ್ಷ ಇಂಡಸ್ ಇಂಡಸ್ಟ್ರಿನಲ್ಲಿ ಕ್ವಾಲಿಟಿ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದೀನಿ ಮತ್ತು ಸ್ಟೋರ್ ಇನ್ಚಾರ್ಜಾಗಿ ಕೆಲಸ ಮಾಡಿದ್ದೀನಿ ಮತ್ತು ಸೂಪರ್ವೈಸಿಂಗ್ ಆಗಿ ಕೆಲಸ ಮಾಡಿದ್ದೀನಿ. ಅದರಿಂದ ನನಗೆ ಇದು ಸಾಕಷ್ಟು ಅನುಭವ ಇದೆ ಸರ್.
ಇದ್ರ ಬಗ್ಗೆ ಜನರ ಅಭಿಪ್ರಾಯ ಏನು ಹೇಳ್ತಾರೆ ನಿಮ್ಮ ಹತ್ರ ಬಂದಾಗ?
ಸರ್, ಇದ್ರ ಇದ್ರ ಜನರ ಅಭಿಪ್ರಾಯ ಅಂತಂದರೆ ಅವ್ರಿಗೆ ಯಾವ ಥರ ಮಾಡಿಫೈ ಆಗಬೇಕು ಗಾಡಿಗಳು. ಈಗ ಒಬ್ರಿಗೆ ಹುಲ್ ತಗೋ ಹೋಗ್ಬೇಕು ಅಂತೀವಿ, ಒಬ್ರಿಗೆ ಪಾಸ್ಪೋರ್ಟ್ ಗಾಡಿ ಬೇಕು ಅಂತೀವಿ, ಒಬ್ರಿಗೆ ಎತ್ತಿನ ಗಾಡಿ ಬೇಕು ಅಂತಾರೆ, ಒಬ್ರಿಗೆ ಬೈಕ್ ಟ್ರಾಲಿ ಬೇಕು ಅಂತಾರೆ. ಯಾವುದೇ ಥರ ಎ ಟು ಝೆಡ್ ಒಂದು ಸ್ಟ್ಯಾಂಡಿಂದ ಹಿಡಿದು ಒಂದು ಸ್ಟವ್ವಿಂದ ಹಿಡಿದು ಎ ಟು ಝೆಡ್ ಅವ್ರಿಗೆ ಏನೇ ಬೇಕಾದ್ರೂ ನಾವು ಮಾಡ್ತೀವಿ ಸರ್. ಒಂದು ಖಂಡಿತ ತೃಪ್ತಿ ಇದೆ ಸರ್.
ಇದರಿಂದ ನಿಮಗೆ ತೃಪ್ತಿ ಅಂತ ಇದೆಯಾ ಅನ್ಸುತ್ತಾ?
ಯಾಕಂದರೆ ಕಸ್ಟಮರ್ ತಗೋಗ್ದವ್ರು ತೃಪ್ತಿ ಪಡಬೇಕು, ನನಗಿಂತ ಹೆಚ್ಚಾಗಿ ಅವರ ತೃಪ್ತಿ ಮತ್ತು ಅವ್ರದ್ದು ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಇಂಪಾರ್ಟೆಂಟು, ನಂದೇನಲ್ಲ. ನಾನು ಮಾಡಿರ್ತಕ್ಕಂಥದ್ದಕ್ಕೆ ನಾನು ತೃಪ್ತಿ ಪಡೋ ಬದಲು ಅವರು ತೃಪ್ತಿ ಪಟ್ಟು ನನಗೆ ಸಪೋರ್ಟ್ ಮಾಡ್ತಾರಲ್ಲ ಸರ್, ಅದಕ್ಕೆ ನಾನು ತುಂಬ ಖುಷಿಯಾಗಿದ್ದೀನಿ sir.
Okay, thank you Hanumanth ಅವರೇ.
Thank you sir. Sir, ಒಂದು ಗ್ರಿಲ್ ವಿಂಡೋ ಇಂದ ಹಿಡಿದು ಒಂದು ವಿಂಡೋ ಇಂದ ಹಿಡಿದು ಒಂದು ಟಾಪ್ ರೂಪಿಂಗು, ಒಂದು ಅಂಚು ರೂಪಿಂಗ್ ವರ್ಕು, ಒಂದು flower decoration work, A to Z ಒಂದು ಸ್ಟವ್ ಆಗಲಿ, ಒಂದು ಚೌಟ್ರಿ ಟೇಬಲ್ ಆಗಲಿ, ಎ ಟು ಝೆಡ್ ಎಲ್ಲ ಥರ ವರ್ಕು ಮಾಡ್ತೀವಿ ಸರ್. ಒಂದು ಮಾಡ್ತೀವಿ, ಒಂದು ಮಾಡಲ್ಲ ಅಂತೇನಿಲ್ಲ. ನೋಡಿ, ಅದು ಸ್ಕೂಟಿ ಇಂಜಿನ್ ತಂದು ಮಾಡಿರ್ತಕ್ಕಂಥದ್ದು ಗಾಡಿ. ಅದು ಸ್ಕೂಟಿ ಇಂಜಿನ್ ತಂದು ಒಂದು ಡಿಫ್ರೆಂಟ್ ಆಫ್ ಟೈಪಲ್ಲಿ ಮಾಡಿದ್ದೀನಿ ಸರ್. ಅದು
ಯಾವುದು, ಈ ಕಡೆದ ಆ ಕಡೆದು?
ಆ ಕಡೆ ಅದು ಸರ್, ನೋಡಿ ಅಲ್ಲಿ ನಿಂತಿದೆ ನೋಡಿ. ಎಲ್ಲ ವಿಡಿಯೋ ವಾರಕ್ಕೊಂದೇ ಒಂದು ರೂಮ್ಸ್ ಓಡ್ತಾವ ಚೆನ್ನಾಗಿ.
ಇದೆಲ್ಲ ಇದು ಇದ್ರದ್ದು ಕಾರ್ ತಾನೇ ಇದು?
ಹ್ಞೂ
ಅದೇ ಗೇರ್ಗೆ ಅಡ್ಜಸ್ಟ್ ಮಾಡಿರ್ತೀರಾ?
ಅಲ್ಲ,
ಓಹೋ, ಅದು ಮೆಕ್ಯಾನಿಕ್ಕು.
ನಾವೇ.
ಇದು ಡೈರೆಕ್ಟ್ ಇದು ಹಿಂಗೆ ಕನೆಕ್ಟ್ ಮಾಡ್ತೀರಿ ಇದಕ್ಕೆ?
ಹೌದು, ಡೈರೆಕ್ಟ್ ಹಂಗೆ ಕನೆಕ್ಟ್ ಮಾಡಿ.
ಹಾಂ, ಅಂದರೆ ಹಿಂದ್ಗಡೆ ವೀಲು ಒಂದು ತೆಗೆದು ಬಿಡ್ತೀರಿ.
ಇದೊಂದು ಹಿಂದ್ಗಡೆ ಈ ಥರ ಇದಕ್ಕೆ ಅಡ್ಜಸ್ಟ್ ಮಾಡ್ತಾರೆ.
ನೋಡಿ, ಅಲ್ಲಿ ಇದೆಲ್ಲ ತೊಟ್ಟಿ ಎಲ್ಲ ಇದೆ.
ಅದ ಇದ
ಇದು ತೊಟ್ಟಿ ಇದ್ರದ್ದು.
ವೆಯ್ಟ್ ಜಾಸ್ತಿ ಆಗಲ್ವಾ? ಹಾಂ, ಬರೀ.